ಡಿ ಸುಧಾಕರ್ ಅವರು ಜೈನ ಅಭಿವೃದ್ಧಿ ಮಂಡಳಿ ರಚಿಸಬೇಕು ಅಂತ Karnataka ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಏನು ನಾಲ್ಕು ಆಯಾಮ ಹೇಳಿದೆ, ಇದರಲ್ಲಿ ಯಾವುದ್ರಲ್ಲಿ ಹಿಂದುಳಿದಿದ್ದಾರೆ? ಆರ್ಥಿಕವಾಗಿ ಹಿಂದುಳಿದಿದ್ದಾರಾ? ನಮ್ಮ ಆದಿಕವಿ ಪಂಪ ಕೂಡ ಜೈನ ಧರ್ಮಕ್ಕೆ ಸೇರಿದಂಥವ್ರು. ಆ ಬ್ರಾಹ್ಮಣ ಧರ್ಮನ ತಿರಸ್ಕಾರ ಮಾಡಿ ಜೈನ ಧರ್ಮನ ಸ್ವೀಕರಿಸ್ದೆ ಅಂತ ಅವರು ಉಲ್ಲೇಖ ಮಾಡ್ತಾರೆ. ಮೈಸೂರು ಸ್ಯಾಂಡಲ್ ಸೋಪ್ನ ಹೈದರಾಬಾದಲ್ಲಿ ಅದು ನಕಲಿ ಮಾಡಿ ಸಿಗಾಕೊಂಡಿದ್ದಾರೆ. ಇವರು Kannada ಜೈನ್ಸ್ ಅಂತೂ ಖಂಡಿತ ಅಲ್ಲ, ಇವ್ರು ಯಾವುದೋ ಗುಜರಾತಿ, ಮರಾಠಿ, ಮಹಾರಾಷ್ಟ್ರ ಈ ಥರ ನಾಡಿಂದ ಬಂದಂಥವ್ರು. ಜೈನರು ಅಂತಂದ್ರೆ ಅವರು ಸಮಾನತೆನ ಬಯಸುವಂಥವ್ರು. ಅವರು ಅವರ ಊಟದ ಪದ್ಧತಿಲಿ ಸಸ್ಯಾಹಾರ ಅವರು ಊಟ ಮಾಡ್ಬೋದು, ಆದರೆ ಅವ್ರು ಯಾವತ್ತೂ ಕೂಡ ಮಾಂಸಾಹಾರ ಮಾಡುವಂಥವ್ರಿಗೆ ಕಿರುಕುಳ ಕೊಟ್ಟವರಲ್ಲ, ಅದನ್ನ ಕೀಳಾಗಿ ಕಂಡವರಲ್ಲ. ಎಲ್ಲರಿಗೂ ಶರಣು. ಸಚಿವರು ಆದಂಥ ಡಿ ಸುಧಾಕರ್ ಅವರು ಜೈನ ಅಭಿವೃದ್ಧಿ ಮಂಡಳಿ ರಚಿಸಬೇಕು ಅಂತ Karnataka ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಅದು ಸಚಿವರು ಮಾತ್ರ ಆಗ್ತಾ ಇರುವಂಥದ್ದಲ್ಲ, ಆ ಸಮುದಾಯದ ಒಂದಷ್ಟು ಜನ ಸಭೆ ಸಮಾರಂಭಗಳನ್ನ ಮಾಡಿ Karnataka ಸರ್ಕಾರ ಜೈನ ಅಭಿವೃದ್ಧಿ ಮಂಡಳಿನ ತೆಗಿಬೇಕು ಅನ್ನುವಂಥ ಒತ್ತಾಯನ ಮುಂದಿಟ್ಟಿದ್ದಾರೆ. ಈ ಅಭಿವೃದ್ಧಿ ಮಂಡಳಿಗಳು ಯಾರಿಗೆ ಅಗತ್ಯ ಇದೆ ಅಂತಂದ್ರೆ, ಯಾವ ಸಮುದಾಯ ಸಾಮಾಜಿಕವಾಗಿ ಹಿಂದುಳಿದಿದೆಯೋ, ಯಾವ ಸಮುದಾಯ ಶೈಕ್ಷಣಿಕವಾಗಿ ಹಿಂದುಳಿದಿದೆಯೋ, ಯಾವ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಿದೆಯೋ, ಯಾವ ಸಮುದಾಯ ರಾಜಕೀಯ ಪ್ರಾತಿನಿಧ್ಯದಲ್ಲಿ ಹಿಂದುಳಿದಿದೆಯೋ, ಇದರಲ್ಲಿ ಇವರಿಗೆ ಇಂಥ ಸಮುದಾಯಕ್ಕೆ ಅಭಿವೃದ್ಧಿ ಮಂಡಳಿಗಳು ಅಗತ್ಯ ಇದೆ. ಈಗ ಜೈನ ಸಮುದಾಯದವರು ಹೇಳ್ಬೇಕು, ಈ ಒಂದು ಏನು ನಾಲ್ಕು ಆಯಾಮ ಹೇಳಿದೆ, ಇದರಲ್ಲಿ ಯಾವುದ್ರಲ್ಲಿ ಹಿಂದುಳಿದಿದ್ದಾರೆ? ಆರ್ಥಿಕವಾಗಿ ಹಿಂದುಳಿದಿದ್ದಾರಾ, ಶೈಕ್ಷಣಿಕವಾಗ, ರಾಜಕೀಯವಾಗ? ಇದು ಮನಗಂಡು ರಾಜ್ಯ ಸರ್ಕಾರ ಇದನ್ನ ಕೆಲಸ ಮಾಡಬೇಕು. ಜೊತೆಗೆ ಜೈನ್ಸ್ ಅಂತ ಅಂದ ತಕ್ಷಣನೇ ಇವತ್ತು ಕನ್ನಡಕ್ಕೆ ಬಹಳ ದೊಡ್ಡ ಕೊಡುಗೆನ ಆ ಜೈನ ಧರ್ಮೀಯರು ಕೊಟ್ಟಿದ್ದಾರೆ. ಅವರೆಲ್ಲ Kannada ನಾಡು ನುಡಿಗೆ ತುಂಬನೇ ದೊಡ್ಡ ಕೊಡುಗೆಗಳು. ನಮ್ಮ ಆದಿಕವಿ ಪಂಪ ಕೂಡ ಜೈನ ಧರ್ಮಕ್ಕೆ ಸೇರಿದಂಥವ್ರು. ಅವರು ಪೂರ್ವದಲ್ಲಿ ಬ್ರಾಹ್ಮಣರು ಆಗಿರ್ತಾರೆ. ಅವರ ಕುಟುಂಬದಲ್ಲಿ ನಡೆಯುವಂಥ ಈ ಯಜ್ಞ ಯಾಗ ಮತ್ತೆ ಮನಸ್ಸುಗಳನ್ನ ಕಲುಷಿತಗೊಳಿಸುವಂಥ ವಿಚಾರಗಳಿಗೆ ಅವರು ಅದನ್ನ ನಾನು ಆ ಬ್ರಾಹ್ಮಣ ಧರ್ಮನ ತಿರಸ್ಕಾರ ಮಾಡಿ ಜೈನ ಧರ್ಮನ ಸ್ವೀಕರಿಸ್ದೆ ಅಂತ ಅವರು ಉಲ್ಲೇಖ ಮಾಡ್ತಾರೆ. ಆ ಯಜ್ಞ ಯಾಗ ಇದೆಲ್ಲ ಮಾಡ್ತಾ ಎಲ್ಲವನ್ನು ಕಲುಷಿತಗೊಳಿಸ್ತಿದ್ರು, ಮತ್ತೆ ಮೇಲು ಕೀಳು ಅಸ್ಪೃಶ್ಯತೆ ಇದನ್ನೆಲ್ಲ ಮಾಡಿ ಹಾಳು ಮಾಡ್ತಿದ್ರು ಅನ್ನುವುದನ್ನು ಆದಿಕವಿ ಪಂಪ ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಏನು ಜೈನ್ ಸಮುದಾಯ ಇದೆ, Kannada ಜೈನ್ ಸಮುದಾಯ ಸಾವಿರಾರು ವರ್ಷದಿಂದ ಇದ್ದಾರೆ.
ಆದರೆ ಈ ಸ್ವತಂತ್ರ ಬಂದ ನಂತರ ನಲವತ್ತೇಳರ ನಂತರ ಉತ್ತರ ಭಾರತದಿಂದ ಬಂದಂಥವ್ರು ಅದರಲ್ಲಿ ಈಗಲೂ ಕೂಡ ಅಲ್ಲಿಗೇನೆ ಅವರೆಲ್ಲವ ಇಲ್ಲೆಲ್ಲ ಸಂಪತ್ತನ್ನು ದೋಚ್ಕೊಂಡು ಹೋಗ್ತಾ ಇರೋರೆ ಹೆಚ್ಚು ಜನ ಇದ್ದಾರೆ. ಸ್ವತಂತ್ರ ಬಂದ ನಂತರ ಬಂದಂಥವ್ರು ಇಲ್ಲಿ ಬೇರ್ ಬಿಟ್ಬಿಟ್ಟಿದ್ದಾರೆ. ಇಲ್ಲೇ ಸ್ಥಳೀಯರ ಥರ ಅವರು ಸೋಗ ಸೋಗ್ಗಳನ್ನ ತೋರಿಸಿದ್ರು ಕೂಡ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿ ಅವರ ಏನು ನಾರ್ತ್ ಇಂಡಿಯಾಗೆ ತಗೊಂಡು ಹೋಗೋದ್ರಲ್ಲಿ ಅವರು ಬ್ಯುಸಿ ಇದ್ದಾರೆ. ಇನ್ ಕೇಸ್ Karnataka ರಾಜ್ಯ ಸರ್ಕಾರ ತನ್ನ ವೋಟ್ ಬ್ಯಾಂಕ್ಗೋಸ್ಕರನೋ ಇಲ್ಲ ಆ ನಿಜವಾಗ್ಲೂ ಸರ್ವೆ ಮಾಡಿಸಿ ಆ ಸಮುದಾಯದಲ್ಲಿ ಬಡತನ ಇದೆ, ಇಲ್ಲ ಶಿಕ್ಷಣ ಇಲ್ಲ, ಈ ಥರದ್ದೇನಾದ್ರೂ ಮನಗಂಡ್ರೆ ಮನವರಿಕೆ ಆದರೆ ಈ ಒಂದು ಅಭಿವೃದ್ಧಿ ಮಂಡಳಿನ ರಚಿಸದೇ ಆಗೋದಾದರೆ ನೀವು ಇಲ್ಲಿ ನೀವು ಒಂದಷ್ಟು ಕಂಡೀಷನ್ಸ್ನ ಹಾಕ್ಬೇಕಾಗತ್ತೆ. ಯಾರು ಸ್ವತಂತ್ರ ಪೂರ್ವದಿಂದನೂ ಇಲ್ಲಿದ್ರೋ ಅಂಥವ್ರಿಗೆ ಮಾತ್ರನೇ ಇದರಲ್ಲಿ ಬೆನಿಫಿಟ್ಟು ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ನಮಗೆ ಮೇಲ್ನೋಟಕ್ಕೆ ಇಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಗಮನಿಸ್ದಂಗೆ ಇವರೆಲ್ಲ ಪ್ರಾದೇಶಿಕವಾದಿಗಳಲ್ಲ, ಇವರು ರಾಷ್ಟ್ರೀಯವಾದಿಗಳು. ಇವತ್ತು ಈ ಧರ್ಮ, ಜಾತಿ, ಭಾಷೆ ಇದೆಲ್ಲ ಮುಖಾಮುಖಿ ಗೊಳಿಸ್ತಾ ಇದ್ದಾರಲ್ಲ, ಇದೆಲ್ಲದಕ್ಕಿಂತನೂ ಇಲ್ಲಿ ಆ ಒಳಗಡೆ ಅಂಡರ್ ಕರೆಂಟಲ್ಲಿ ನಡೀತಾ ಇರುವಂಥದ್ದು ರಾಷ್ಟ್ರೀಯತೆ ವರ್ಸಸ್ ಪ್ರಾದೇಶಿಕತೆ. ಪ್ರಾದೇಶಿಕತೆ ಉಳಿಬೇಕು ಅನ್ನೋದು ಎಲ್ಲರ ಒಕ್ಕೂರಲ ದನಿ ಆಗಬೇಕು ಹೊರತಾಗಿ ಯಾರೋ ಕೆಲವೇ ಕೆಲವು ಜನರಿಗೆ ಅನುಕೂಲ ಆಗುವಂಥ ರಾಷ್ಟ್ರೀಯತೆಯಿಂದ ಯಾವ ಒಂದು ಒಳ್ಳೆ ಸಮಾಜ ಉದಯ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಹಿಂದಿ ರಾಷ್ಟ್ರೀಯತೆ ಇರ್ಬೋದು, ಅದು Kannada ರಾಷ್ಟ್ರೀಯತೆ ಇರ್ಬೋದು. ಕೆಲವ್ರು ಹೇಳ್ತಾರೆ ಇವರು ಹಿಂದಿ ರಾಷ್ಟ್ರೀಯತೆ ಮಾಡ್ತಾ ಇದ್ದಾರೆ, ನಾವು Kannada ರಾಷ್ಟ್ರೀಯತೆ ಮಾಡ್ಬಿಡ್ತೀವಿ ಅಂತ. ಸೊ ಯಾವಾಗ ನೀವು Kannada ರಾಷ್ಟ್ರೀಯತೆ ಅಂತ ಮಾಡಕ್ಕೆ ಹೋಗ್ತೀರೋ, ಏನು ನಮ್ಮ Kannada ನಾಡಲ್ಲೇ ಇರುವಂಥ ಬೇರೆ ಬೇರೆ ಭಿನ್ನ ಆಚರಣೆಗಳಿರ್ಬೋದು, ಭಿನ್ನ ಭಾಷೆಯ ಸೊಗಡಿರ್ಬೋದು, ಇದೆಲ್ಲವನ್ನು ಕಳ್ಕೊಬಿಡ್ತೀವಿ. ನಾವು ಪ್ರಾದೇಶಿಕತೆಗೆ ಒತ್ತು ಕೊಟ್ಟಷ್ಟು ನಮ್ಮ ಒಳನುಡಿಗಳು ಇಂಪ್ರೂವ್ ಆಗ್ತವೆ. ಅದ್ರ ಜೊತೆಗೆ ನಮ್ಮ Kannada ಒಟ್ಟಾರೆ ನುಡಿ ನಾಡು ಎಲ್ಲವೂ ಇಂಪ್ರೂವ್ಮೆಂಟ್ ಆಗೋದಕ್ಕೆ, ಡೆವಲಪ್ಮೆಂಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಇದೊಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂಥ ವಿಚಾರ ಆಗಿರೋದ್ರಿಂದ ಜೈನ ಸಮುದಾಯಕ್ಕೆ ಏನಾದ್ರೂ ಈ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡದೇ ಆದರೆ ನೀವು ಒಂದಷ್ಟು ಕಂಡೀಷನ್ನ ಖಂಡಿತವಾಗ್ಲೂ ಹಾಕಬೇಕು. ಇವರು ಪ್ರಾದೇಶಿಕವಾಗಿ ಇರೋರ್ಗು ಮಾತ್ರನೇ ಈ ಒಂದು ಬೆನಿಫಿಟನ್ನು ಬಳಸಬೇಕಾಗುತ್ತೆ. ಎಂಥ ಹತಾಚುರ್ಯ ಅಂತಂದರೆ ಜೈನ ಸಮುದಾಯದ ಇತ್ತೀಚೆಗೆ ಇರುವಂಥ ನಮ್ಮ ಹಂಪ ನಾಗರಾಜಯ್ಯವ್ರು ಇರ್ಬೋದು, ಕಮಲಾ ಹಂಪನವ್ರು ಇರ್ಬೋದು, ಇವರೆಲ್ಲ ಜೈನ ಸಮುದಾಯದವರು ಬಹಳ ದೊಡ್ಡ ಕೊಡುಗೆನ ಕೊಟ್ಟಿದ್ದಾರೆ Kannada ನಾಡು ನುಡಿಗೆ. ಇಂಥ ಒಂದು ಸಮುದಾಯದಲ್ಲಿ ಮಹಾವೀರ್ ಜೈನ್ ಥರದವರು ಮೈಸೂರು ಸ್ಯಾಂಡಲ್ ಸೋಪ್ನ ಹೈದರಾಬಾದಲ್ಲಿ ಅದು ನಕಲಿ ಮಾಡಿ ಸಿಗಾಕೊಂಡಿದ್ದಾರೆ. ಇವರು Kannada ಜೈನ್ಸ್ ಅಂತೂ ಖಂಡಿತ ಅಲ್ಲ, ಇವ್ರು ಯಾವುದೋ ಗುಜರಾತಿ, ಮರಾಠಿ, ಮಹಾರಾಷ್ಟ್ರ ಈ ಥರ ನಾಡಿಂದ ಬಂದಂಥವ್ರು. ಒಟ್ಟಾರೆ ಈ ನಾರ್ತ್ ಇಂಡಿಯಾಯಿಂದ ಬಂದಂಥವ್ರನ್ನೇ ಇವತ್ತು ನಮಗೆ ಭಾಳ ಪ್ರಾಬ್ಲಮೆಟಿಕ್ ಆಗಿರುವಂಥದ್ದು. ಅವರನ್ನ ಇವರು ನಮ್ಮ ಜಾತಿಯವರು, ನಮ್ಮ ಜನಾಂಗದವರು, ನಮ್ಮ ಜ ಧರ್ಮದವರು ಅಂತ ಅದು ಈಸಿಯಾಗಿ ಕನೆಕ್ಟ್ ಆಗ್ಬಿಡ್ತಾರೆ. ಏನೇ ನಾವು ಬೇರೆ ಬೇರೆ ಭಾಷೆ, ಬೇರೆ ಬೇರೆ ನಾಡವರು ಅಂತ ಅಂದ್ರೂ ಕೂಡ ಇದು ಎಷ್ಟು ವಿಷಕಾರಿ, ಅಪಾಯಕಾರಿ ಭಾವನೆ ಅಂತಂದರೆ ಒಂದು ಧರ್ಮ ಒಂದೇ ಒಂದು ಜಾತಿ ಎನ್ನುವಂಥದ್ದು ಅದು ಅವರನ್ನು ಅವ್ರ ಮೇಲೆ ಒಂದು ಸಾಫ್ಟ್ ಫೀಲಿಂಗನ್ನು ತರಿಸ್ಬಿಡ್ತದೆ. ಅವರು ಅವರವರ ನಡುವೆನೇ ಬೇರೆ ಬೇರೆ ಪಂಥಗಳಿರ್ಬೋದು, ಬೇರೆ ಬೇರೆ ಪೂಜೆ ಮಾಡ್ಬೋದು, ಬೇರೆ ಬೇರೆ ಕೈ ಮುಗಿಬೋದು, ಬೇರೆ ಬೇರೆ ಆಚರಣೆ ಇರ್ಬೋದು. ಆದರೆ ಅದು ಅವರನ್ನು ಒಂದು ಬಿಗಿಗೊಳಿಸ್ಬಿಡುತ್ತೆ. ಇದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಈ ಏನು ನಾರ್ತ್ ಇಂಡಿಯನ್ಸ್ ಇದ್ದಾರೆ, ಅವ್ರು ಯಾವುದೇ ಸಮುದಾಯದವರಾಗಿರಲಿ, ಖಂಡಿತವಾಗ್ಲೂ ಅವರು ನಮ್ಮ ಪರವಾಗಿ ಯಾವ ಕಾರಣಕ್ಕೂ ಇರಲ್ಲ. ಇಲ್ಲಿಯ ರೀಜ ಪ್ರಾದೇಶಿಕವಾದ ಏನಿದೆ, ರೀಜನಲಿಸಮ್ ಏನಿದೆ, Kannada ನಾಡು ನುಡಿ ಸಮಾನತೆ, ಜೈನರು ಅಂತಂದರೆ ಅವರು ಸಮಾನತೆನ ಬಯಸುವಂಥವ್ರು. ಅವರು ಅವರ ಊಟದ ಪದ್ಧತಿಲಿ ಸಸ್ಯಾಹಾರ ಅವರು ಊಟ ಮಾಡ್ಬೋದು, ಆದರೆ ಅವ್ರು ಯಾವತ್ತೂ ಕೂಡ ಮಾಂಸಾಹಾರ ಮಾಡುವಂಥವ್ರಿಗೆ ಕಿರುಕುಳ ಕೊಟ್ಟವರಲ್ಲ, ಅದನ್ನು ಕೀಳಾಗಿ ಕಂಡವರಲ್ಲ. ಅವ್ರಿಗೆ ಇವರು ಇವ್ರೇನು ಇನ್ನೊಬ್ಬರು ಇನ್ನೂ ಒಂದು ಸಮುದಾಯ ಯಾವಾಗ್ಲೂ ಕಿರುಕುಳ ಕೊಡುತ್ತಲ್ಲ, ತಾನು ತಿಂದೆ ಹೋದರೆ ಹೋಯ್ತು, ಬೇರೆಯವ್ರು ತಿನ್ನೋರಿಗೆ ಇವರು ಒಂದು ಕೀಳರಿಮೆ ತುಂಬ್ತಾರಲ್ಲ, ಆ ಥರ ಮಾಡಿದಂಥ ಸಮುದಾಯ ಅಲ್ಲ ಅದು. ಹಾಗಾಗಿ ಏನು Karnataka ರಾಜ್ಯ ಸರ್ಕಾರ ಈ ಒಂದು ಪ್ರಸ್ತಾವನೆನ ಅದನ್ನು ಪುರಸ್ಕರಿಸೋದಾದರೆ ಒಂದಷ್ಟು ಕಂಡೀಷನ್ಸ್ ಮುಖಾಂತರ ನೀವು ಅದನ್ನು ಜಾರಿಗೊಳಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ಇದು ಮತ್ತೆ ನಾವೇನೇ ನಮ್ಮನ್ನು ನಮ್ಮ ಬುಡಕ್ಕೆ ಕೊಡ್ಲಿ ಹಾಕ್ಸ್ಕೊಳ್ಳೋದಕ್ಕೆ ನಾವೇ ಕಾವಾಗಬೇಕಾಗತ್ತೆ. ಹಾಗಾಗಿ ಅದು ಯಾವುದೇ ಸಮುದಾಯಗಳಾಗಲಿ, ಅದು ಯಾವುದೇ ವಿಚಾರ ಆಗಲಿ, ಪ್ರಾದೇಶಿಕ ಪರವಾಗಿದ್ದಾರ, ಪ್ರಾದೇಶಿಕತೆ ಪರವಾಗಿದ್ದಾರಾ, ಸೊ ಇಲ್ಲ ಇವರು ರಾಷ್ಟ್ರೀಯವಾದದ ಕಡೆಗಿದ್ದಾರಾ ಅನ್ನೋದನ್ನು ಪರಿಶೀಲನೆ ಮಾಡಿ Karnataka ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಶರಣು, thank you.